ಏ ಅಕ್ಕ, ಈಕಿ ಸುಮ್ಮನೆ ಅದಾಳಲ್ಲ, ಯಾವಾಗ ನೋಡ್ತೇ ನೋಡು ಓದ್ಕೊತ ಕೂತಿರ್ತಾಳ. ಅದು ಏನಾರ ಓದ್ತಿರ್ಬೇಕಾಯ್ಕಿ ಇಂಥ ಪರಿ? ಅಲ್ಲ, ಮನ್ಯಾಗ ಅವರು ಒಂದು ಕೆಲಸ ಹಚ್ಚಂಗಿಲ್ಲ ಈಕಿಗೆ. ನಾವೇನಾರ ಕೆಲಸ ಹೇಳಿ ಅಕ್ಕ ತಂಗಿಯರ್ ಬಂದ್ ಕೇಸಿಂದ್ರ ಆಕಿನ ಕೆಲಸ ತಾವ ಮಾಡ್ತಾರ. ಈಕಿಗೆ ಓದು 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 ಅಂತಾರ. ಅದೇನಾರ ಓದ್ತಿರ್ಬೇಕಾಯ್ಕಿ? ಹೌದಾ? ಅಂತ ಪರಿ ಓದ್ತಾಳ ಆಕಿ? ಏನ್ ಓದ್ತಿರ್ಬೇಕ ಅಂತ ಪರಿ? ತಡಿ ಮಾಡ್ತೀನಿ ಆಕಿ. ಸುನಿ, ಅಲ್ಲ ಸುನಿ. ಏನತ್ತೆ? ಅಯ್ಯ ಮಳ್ಳಿ, ಅಲ್ಲ ಕೂತಿ ಕೇಳ್ತೀಯಲ್ಲ ಏನತ್ತೆ ಅಂತ ಹೇಳಿ. ಬಾಯ್ಲಿ ಒಂಜರ ಬಂದು ಕಾಲು ಒತ್ತು ಬಾ. ಯಾಕ ಕಾಲು ಬ್ಯಾನ್ ಎಲ್ಲ ಬಾಯ್ಲಿ.
ಅತ್ತಿ, ನಂದು ಓದ್ಕೊಳ್ಳೋದೈತತ್ತಿ.
ಅಲ್ಲ ಬೋಳಿ, ಓದ್ಕೊಳ್ಳೋದೈತಿ? ಅಂತ ಪರಿ ಏನು ಓದಕತ್ತೀಯವ? ಏನ್ IAS IPS ಓದಕತ್ತೀಯ ಏನ್ ನೀನು? ನಾ ಹೇಳಿಲ್ಲ ಯಾಕ, ಯಾವಾಗ ಕೇಳು ಹಿಂಗ ಮಾಡ್ತಾಳ ಹುಡುಕಿ. ಏನ್ ಒಂದು ಕೆಲಸ ಮಾಡಂಗಿಲ್ಲ ಮನ್ಯಾಗ, ಬರೀ ಹಿಂಗ ನೋಡು ಬುಕ್ ಹಿಡ್ಕೊಂಡು ಕೂತ್ ಬಿಡ್ತಾಳ ಒಂದು ಮೂಲ್ಯಾಗ ಹೋಗಿ. ಆಯ್ತು, ಈಕಿಗೆ ಒಂದ್ ಏನಾರ ಕೆಲಸ ಹೇಳತ್ಲಿಕ್ಕೆ ಅವ್ವ ತಂಗಿ ಅಕ್ಕ ಹೊಸ ಮಂದಿ ಬರ್ತಾರೆ. ನಾವು ಮಾಡ್ತೀವತ್ತಿ ನಾವು ಮಾಡ್ತೀವತ್ತಿ ಅನ್ಕೋತ ಈಕಿಗೆ ಅಟ್ಟ ಬೇಕಾಗಿರ್ತದ. ಮಳ್ಳಿ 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 ವಂಚಿ ಕೆಟ್ಟ ಕಾಲಂದ್ರ ಮೂರು ಮತ್ತೊಂದು ಇರುತ್ತೆ. ಹಂಗದ ಈಕಿಂದು. ಅದೊಂದು ಬುಕ್ಕ ಹಿಡ್ಕೊಂಡು ಕೂತ್ ಬಿಡ್ತಾಳೆ. ಅದು ಏನ್ ಓದ್ತಾಳೋ ಏನ್ ಕತ್ತಿನೋ ಈಕಿಗ ಗೊತ್ತು ನೋಡುವ.
ಅತ್ತಿ ಹಂಗ್ಯಾಕತ್ತಿ ಅತ್ತಿ, ನಾ ಓದ್ಲಕತ್ತೀನತ್ತಿ.
ಅಲ ಬಿಡಾಡಿ ಹಳ ಬಿಡಾಡಿ, ಬಾಯ್ಲಿ ಕಾಲತ್ತ ಬಾ. ಓದ್ತಾಳತ್ತ ಓದ್ತಾ ಓದಿ ನೀ ಏನಲ್ಲೇ ನೌಕರಿ ಮಾಡಿ ನಮ್ಗೇನ್ ತಂದು ಹಾಕೋದ್ ಅಟ್ರಾಗೈತಿ? ನಿಮ್ಮ ಅಪ್ಪಗೇನ್ ಕಡಿಮೆ ಆಗಿಲ್ಲ, ನೀ ಏನ್ ತಂದು ಹಾಕೋದ್ ಬೇಕಾಗಿಲ್ಲ, ಜರೂರತ್ತಿಲ್ಲ. ಬಾಯ್ಲಿ ಬಂದು ಜರ ಕಾಲ್ ಒತ್ತು. ಅತ್ತಿ ಕಾಲ್ ನಾ ಒತ್ತೀನಿ ಬಾ ಅತ್ತಿ. ಹ್ಮ್ ಬಂದೆ ಅದ ಅನ್ಕೊಂಡಲ್ಲ, ಯಾಕ ಇನ್ನ ಬರ್ಲಿಲ್ಲ ಈಕಿ ಚಿನಿಮಿ ಅಡ್ಡ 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 ಅಂತ ಹೇಳಿ ಅನ್ಕೊಂಡೆ, ಬಂದೇ ಬಿಟ್ಟಿರಲ್ಲ ನೋಡೇ ಅಕ್ಕ ಬಂದು ನೋಡು. ಅಕ್ಕಿ ಹೇಳಿದ್ರೆ ಈಕಿ ಬರ್ತಾವಳು ಕಾಲ್ ಒತ್ಲಕ್ಕ. ಯಾಕಲ್ಲ ಅಕ್ಕಿ ಕಾಲು ಒತ್ತಿದ್ರೇನು ಬ್ಯಾಡ ಅಂತದನು? ಕೈಗೆ ಸೌದತ್ತವನು ನಿಮ್ಮ ಅಕ್ಕ ಕಾಲು ಒತ್ತಿದ್ರೆ? ಅತ್ತಿ ಅಕ್ಕಗ ಓದ್ಕೊಳ್ಳೋದೈತಿ, ಅಕ್ಕಿಂದು ಪರೀಕ್ಷೆ ಅವಂತ ಅದಕ್ಕ. ಅಯ್ಯೇ ಪರೀಕ್ಷೆ ಆತ ಪರೀಕ್ಷೆ ಏನ್ ದೊಡ್ಡ ಪರೀಕ್ಷೆ ಅವಕಿನು? ಏನ್ ಅಲ್ಲೇ ನಾನು DC ಗಿಸಿ ಆತ ನಿಮ್ಮ ಅಕ್ಕೇನು ಅಂತ ಪರೀಕ್ಷೆ ಬರುದು?
ಅತ್ತಿ ಇರ್ಲಕ್ ಬಿಡತ್ತಿ, ಆಕಿ ಸಣ್ಣ ಕಳ ಗೊತ್ತಾಗಿಲ್ಲ. ನಾ ಜರ ಓದ್ಕೊಳ್ಳೋದೈತಿ, ಓದ್ಕೋತೀನಿ. ಅನಿತಾ ಓದ್ತಾಳಂತ ಅತ್ತಿ ಕಾಲ.
ಏ ನಿನಗೆ ಒಂದ್ಸಲ ಹೇಳಿದ್ರೆ ಕೇಳ್ತೈತಿಲ್ಲ, ಬಾ ಒತ್ತು ಬಾ, ಕಾಲು ಒತ್ತು ಬಾ ಆಟ. ಹೋಗು, ಅಕ್ಕ ಮಕ್ಕೊಂಡಳ, ಒಂದ್ ಜರ ಕಾಲು ಒತ್ತು ಹೋಗು.
ನಾಳೆಗ ಎಕ್ಸಾಮ್ ಅವ, ಅತ್ತಿ ನೋಡಿದ್ರೆ ಹಿಂಗ ಮಾಡತ್ತಾಳಲ್ಲ, ಏನ್ ಮಾಡ್ಲಿ? ಬೇಕತ್ತರ ಮಾಡ್ತಾಳೆ ಏನಕ್ಕೆ ಅತ್ತಿ ನನಗ.
ಏ ಹೋಗ ಅಂಗಡಿ ಹೋಗ್ಕೇಸಿಂದ್ರ ರಾಹುಲ್ಯಾಗ ಒಂದೆರಡು ಕುರ್ಕುರೆ ಪ್ಯಾಕೆಟ್ ತಗೊಂಬ ಹೋಗು ಹೋಗು. ಹ್ಞೂ ಆತು ಅತ್ತಿ, ತರ್ತೀನಿ. ಓದವ ಓದು, ಓದ್ತೀನಿ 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 ಅಂತ ಕಿಸಿದಿದ್ದಲ್ಲ, ಇವಾಗ ಓದ್ ನೋಡಮ್ ಹೆಂಗೆ ಓದ್ತೀರಿ. ನಾಳೆ ಎಕ್ಸಾಮ್ ಬರೀಲಕ್ಕ ಗೊತ್ತಾತ, ಎಕ್ಸಾಮ್ ಬರೀಲಾಕ ಏನಕ್ಕೇನು ದೊಡ್ಡ ಓದಲ್ಲೇ ಆಫೀಸರ್ ಆತಾಳ, ನಾಟಕ ಮಾಡ್ತಾರ ಓ ಮಕ್ಕಳು ಸೇರ್ಕೇಸಿಂದ್ರ.
ಸುನೀತಾ, ಇಲ್ಲೇ ಮಾಡಕತ್ತೀವ? ಓದ್ಕೋ ಹೋಗು, ನಾಳೆ ಪರೀಕ್ಷೆ ಅಂತ ಹೇಳಿದಲ್ಲ, ಮತ್ತೆ ಇಲ್ಲೇ ಮಾಡಕತ್ತಿ? ಯವ್ವ, ಓದ್ಕೊಳಕತ್ತಿದ್ದೆ, ಅತ್ತಿ ಕಾಲ್ ಒತ್ತು ಕಾಲ್ ಒತ್ತ ಜೋರ್ ಮಾಡಿದ್ಲ, ಅದಕ್ಕೆ ಒತ್ಲಕ್ ಬಂದೆ. ಕಾಕು, ಕಾಲ್ ಒತ್ತದಿತ್ತಂದ್ರೆ ನನಗೆ ಕರಿಬೇಕಿಲ್ರಿ, ನಾ ಬರ್ತೀನಲ್ಲ ಒತ್ಲಕ್ಕ. ಪಾಪಕ್ಕೆ ನಾಳೆ ಪರೀಕ್ಷಾ ಅಂತ್ರಿ, ಓದ್ಕೊಳಕ್ ಬಿಡ್ರಲ್ಲ.
ಏವ ನನಗೆ ಬೇಕಾ ಯವ್ವ? ನಿನ್ನೆ ನಿಂಗ ಹೊಡೆದಂಗೆ ನನಗೂ ಹೊಡೆದಂದ್ರೆ ಏನು ಮಾಡಲಿ? ಅಕ್ಕಿನ ಮೇಲೆ ಹಾಕ್ಬಿಡ್ತೀನಿ. ಅಯ್ಯ ವೈನಿ, ನನಗೇನು ಗೊತ್ತಿಲ್ಲ ಬಿಡ್ರಿ, ಇದೆಲ್ಲ ಸಮಾಚಾರ ನಂಗೇನು ಗೊತ್ತಿಲ್ಲ. ನಿಮ್ಮ ಮಗಳ ಪರೀಕ್ಷೆ ಅವೋ ಏನು ನನಗೇನು ಗೊತ್ತ್ರಿ? ಹಾಕ್ ಒತ್ತಂದಾಳ ಒತ್ಲಕತ್ತಾಳ ನೋಡ್ರಿ. ಅಲ್ಲ ಕೇಳ್ರಿ, ಅಕ್ಕ ನೋಡ್ರಿ, ಕೇಳ್ರಿ.
ಕಾಕುರಿ, ಕಾಕುರಿ.
ಏನವ ಮಾರಾಣಿ ನಿಂದು ಕಿರಿಕಿರಿ? ಒಂದಿಟ್ಟು ಮಕ್ಕೊಂಡ್ರ ಮಕ್ಕೊಳಕ್ ಬಿಡಲ್ಲ ನೋಡಿ ಮನ್ಯಾಗ ನನಗತ್ರನು ಸಾಕ್ ಸಾಕಾಗ್ಯದ.
ಕಾಕು, ನಾನೇನು ನಿಮ್ಮ ಮಕ್ಕಳಕ್ಕೆ ಬ್ಯಾಡ ಅಂದಿಲ್ರಿ. ಅಲ್ರಿ ಪಾಪ ಸುನಿತಂದು ನಾಳೆ ಪರೀಕ್ಷೆ ಅದಂತ್ರಿ, ಆಕೆ ಅಳಕತ್ತಾಳ, ಒಂದಿಟ್ಟು ನೋಡ್ಲಕ್ಕಾಗಲ್ಲೇನ್ರಿ ನಿಮ್ಗೆ? ಪರೀಕ್ಷೆ ಇದ್ರು ಏನು ಅಂತ ಪರಿ ಕಾಲು ಒತ್ತಿಸ್ಕೊಳ್ಳೋದಿರ್ತದ್ರಿ ಆಕಿನ ಕೈಲಿ ನೀವು? ಯವ್ವ ಬ್ಯಾಡ್ ಬಿಡು ಯವ್ವ, ನಾ ಎಲ್ಲ ಒತ್ತೀನಿ ಬಿಡು, ಮತ್ತೆ ಅಪ್ಪ ಬರಂಗಾರ ಬಿಡು. ನೀ ಸುಮ್ ಕುಂದ್ರ ಮಗಳ, ನೀ ಎದಕ್ಕೆ ಅದೆಲ್ಲ ಚಿಂತೆ ಮಾಡ್ತಿದ್ದಿ? ನೀ ಹೋಗು, ನೀ ಓದ್ಕೋ ಹೋಗು, ನಾ ಎಲ್ಲ ಒತ್ತೀನಿ ಅಂತ ಹೋಗು.
ಏ ಯವ್ವ ತಾಯಿ, ಎಂತ ಆಗತಿ ಬತ್ತ ಯವ್ವ ನನಗ? ಅಲ್ಲ, ಈ ಮನ್ಯಾಗ ಒಂದಿಟ್ಟು ಸಣ್ಣ ಹುಡುಗರ ಕೈಲಿ ಕಾಲು ಒತ್ತಿಸ್ಕೊಡಂಗೂ ಇಲ್ಲವ ಯವ್ವ ನಾನು. ಈ ಪರಿ ನಡ್ಸ್ಕೊತಾಳ ಯವ್ವ ನಮ್ಮ ವೈನಿ ನನಗ. ಯವ್ವ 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 ಯವ್ವ, ರಾಜಿ ರಾಜಿ ನಡಿಯಲ್ಲ, ಹೋಗಮ್ ನಡಿ, ನಾವು ಈ ಮನ್ಯಾಗ ಇರೋದ ಬ್ಯಾಡ್ ನಡಿಯಲ್ಲ. ಅಲ್ಲಲೇ, ನಾ ಏನಂತ ಪರಿ ಮಾಡ್ಬಾರ್ದು ಮಾಡೀನಿ? ಕಾಲು ಒತ್ತಿ ಒಂದಿಟ್ಟು ಕಾಲು ಹರಿಲತ್ತಿದ್ವು, ಕಾಲು ಒತ್ತ ಸುನ್ನಿ ಅಂದೆ, ಅಟ್ಟಿ ಕಾಲ್ಕೋತ ನಿಂತಾಳ ಹುಡುಕಿ. ಏನ ಏನ್ ಹೊಡ್ದಿನ್ ಬಡ್ದಿನ್ ಅನ್ನೋರ್ ಶಿಸ್ತ.
ಕಾಕು, ಯಾಕೆ ಇಂಥವೆಲ್ಲ ಮಾತಾಡಕತ್ತೀರಿ? ನಾ ಏನ್ ಅಂತ ಅನ್ಬಾರ್ದು ಅಂದೇನ್ರಿ? ಅಲ್ರಿ ಪೂರಿ ಎಕ್ಸಾಮ್ ಐತಿ, ಓದ್ತಾಳ, ಜರ ಓದ್ಲಕ್ ಬಿಡ್ರಿ, ನಾ ಒತ್ತೀನಿ ಕಾಲು ಅಂತ ಅಂದೇನ್ರಿ. ಅದ್ರಾಗ ಏನೈತ್ರಿ? ಏನಾಯ್ತಾ ಗಿರಿಜಿ, ಏನಾಯ್ತು? ಎದಕ್ಕ ಬಾಯ್ ಬಿಡ್ಕೊಳಕತ್ತಿದಿ?
ಯವ್ವ ಬಾರವ್ವ ಯವ್ವ, ನೋಡಿಲಿ ನಿನ್ನ ಸೊಸಿ ನಿನ್ನ ಮೊಮ್ಮಗಳು ಕೂಡಿ ನನಗೆ ಹೆಂಗ್ ಮಾತಾಡಕತ್ತಾರ ನೋಡು ಒಂದಿಟ್ಟು. ಅಲ್ಲಿ ಬೇಯವ್ವ, ಕಾಲ್ ಹರಿಲತ್ತವ, ಒಂದಿಟ್ಟು ಕಾಲ್ ಒತ್ತ ಸುನ್ನಿ ಅಂದೆ, ತಪ್ಪೇನವ? ಕಾಲ್ ಒತ್ತಿಸ್ಕೊಬಾರ್ದ ನಿನ್ನ ಮೊಮ್ಮಗಳ ಕೈಲೆ?
ಯಾವಾಗ ಹೇಳ್ಬೇಕಿ ಕಾಲು ಒತ್ತಬಾರ್ದು ಅಂತ ಹೇಳ್ಕಿಸಿಂದ್ರ?
ನೋಡ ಯವ್ವ ನೋಡು, ಕಾಲ್ ಒತ್ತಕ ನಾಟಕ, ಕಾಲ್ ಒತ್ತ ಬಡ್ದತ್ ಹೇಳಿ ನಾಟಕ ಮಾಡ್ಕೋತ ಅಳ್ಕೋತ ನಿಂತಾಳೆ ನಿನ್ನ ಮೊಮ್ಮಗಳು. ನಿನ್ ಸೊಸಿ ಬಂದು ನನಗ ಬಾಯಿ ಬಂದಂಗ ಮಾತಾಡ್ತಾಳ ನೋಡು.
ಯಾಕ ಸರವ, ನೀನು ಒಂದಿಟ್ಟು ಮಾತಾಡಕ್ ಬಿಟ್ಟಿನ ಅಂತ ಹೇಳಿ ಭಾಳ ಚಿಗುರ್ಕೊಂಡ್ಬಿಟ್ಟೆನು? ಹಾ, ಅಲ್ಲ, ಅವ್ರ ಅತ್ತಿ ಕಾಲು ಹೊತ್ತಿದ್ರು ನಿನ್ನ ಮಗಳ ಕೈ ಏನಾರು ಸವಿದು ಹೊತ್ತಿದನು? ನನ್ನ ಮಗಳಿಗೆ ಎದ್ರ ಬೇಕು ಹೆಂಗ್ ಬೇಕಂಗ್ ಮಾತಾಡ್ತೀರಿ ನೀವು? ಅವ್ವ ಮಗಳು ಸೇರ್ಕೇಸಿಂದ್ರ ಬರ್ತಾಡಿ ನನ್ನ ಮಗ, ಹೇಳ್ತೀನಿ. ಈ ಮನ್ಯಾಗ ನೀವರ ಇರ್ರಿ, ಇಲ್ಲ ನಾವರ ಇರ್ತೀವಿ. ಅತ್ತಿ, ನಾ ಏನು ಅನ್ಬಾರ್ದು ಅಂದಿಲ್ರಿ ಅತ್ತಿ. ಪಾಪ ಸುನೀತಂದು ಪರೀಕ್ಷೆ ಐತಿ, ಯಾಕೆ ಓದ್ಕೊಳ್ರಿ ಕಾಕು, ನಾ ಒತ್ತೀನಿ ಕಾಲು ಅಂತ ಅಟ್ಟ ಅಂದಿನ್ರಿ ಅತ್ತಿ. ನಾ ಏನು ಅಂದಿಲ್ರಿ ಅವ್ರಿಗೆ. ಸುಮ್ಮನೆ ಅವ್ರು ಏನಾರ ಏನಾರ ಹೇಳಿದ್ರೆ ನಾ ಏನು ಮಾಡನ್ರಿ?
ನೋಡ ಯವ್ವ ನೋಡು, ಹೆಂಗ್ ಮಾತಾಡಕತ್ತಾಳ ನೋಡಿ ನಿನ್ ಸೊಸಿ.
ಹ್ಞೂ, ಮಾತಾಡ್ತಾಳ ಮತ್ತೆ, ಮಾತಾಡ್ಲಾರ್ದ ಏನು ಮಾಡ್ತಾಳ ಮತ್ತೆ? ಮತ್ತೆ ಮಾತಾಡಲ್ಲ, ನಿನ್ನೆ ನಿಂಗವ್ಗ ಮಾತಾಡಲ್ಲ, ಅದಕ್ಕೆ ನಮಗೂ ಮಾತಾಡಿದ್ರೆ ನಡೀತದೆ ಅಂತ ಹೇಳಿ ನಡ್ಸಕತ್ತಾಳಿಕಿ. ಅತ್ತಿ, ನಾ ಏನು ಹಂಗೆ ತಿಳ್ಕೊಂಡಿಲ್ರಿ ಅತ್ತಿ. ಆಕಿ ತಪ್ಪು ಮಾಡ್ಯಾಳ, ತಪ್ಪು ಮಾಡಿ ಅಂತ ಹೇಳಿನ್ರಿ ನಿಂಗ ಒಟ್ಟರಿ. ನಾ ಏನು ಅನ್ಬಾರ್ದು ಅಂದಿಲ್ರಿ ಆಕಿ, ಏನು ಏನು ಮಾಡಿಲ್ರಿ. ನಾಳೆ ನನ್ನ ಮಗಳ ಪರೀಕ್ಷೆ ಐತ್ರಿ, ಆಕಿ ಓದ್ಕೋತಾಳ್ರಿ ಅತ್ತಿ. ಎಂತ ಪರೀಕ್ಷೆ ಐತೆ ಅದು? ಪರೀಕ್ಷೆ ಐತೆ ಪರೀಕ್ಷೆ. ನಾನು ನೋಡಾಕ್ತೀನಿ, ಒಂದು ಮುಂಜಾನೆ ಎದ್ದಾಗ ಹಿಡಿದು ರಾತ್ರಿ ಮಕ್ಕೋತನ ಬುಕ್ ಇಟ್ಕೊಂಡು ಕೂತಿರ್ತಾಳ. ಅದೇನು ಓದಿ ಬಾರ್ಲಿ ಬೀಳ್ತಾ ಆಕಿ? ಯಾವ ಪರೀಕ್ಷೆಗೆ ಹೋಗೋದಿಲ್ಲ, ಎದಕ್ಕೂ ಹೋಗೋದಿಲ್ಲ, ಸುಮ್ಮ ಮನ್ಯಾಗ ಬಿದ್ದಿರ್ಲಿ. ಯವ್ವ ನೋಡ್ಬೇವ, ಆಯಿ ಪರೀಕ್ಷೆಗೆ ಹೋಗಕ್ಕೆ ಬ್ಯಾಡ ಅನ್ನಕತ್ತಾಳ ಬೇವ. ನನ್ನ ಜೀವನನ ಹಾಳಾಕೈತ್ ಬೇವ, ನಾ ಭಾಳ ಕಷ್ಟಪಟ್ಟು ಓದಿನ ಬೇವ. ಅತ್ತಿ, ನಾನು ನಿನ್ನೆನೆ ಹೇಳಿನ್ರಿ ಅತ್ತಿ, ನನ್ನ ವಿಷಯದಾಗ ಯಾರು ಏನು ಬೇಕಾದರೂ ಮಾಡಲಿ, ನಾ ಸುಮ್ಮಿರ್ತೀನಿ, ಸಹಿಸ್ಕೋತೀನಿ. ಆದರೆ ನನ್ನ ಮಕ್ಕಳ ವಿಷಯದಾಗ ಏನಾರ ಮಾಡಕ್ಕೆ ಬಂದ್ರ ನಾ ಏನು ಮಾಡ್ತೀನಿ ನನಗ ಗೊತ್ತಿಲ್ಲ ಅಂತ ಹೇಳೀನಿ, ಇಷ್ಟ್ರ ಮೇಲೆ ನಿಮ್ಮ ಇಷ್ಟತಿ.
ಏ ಯವ್ವ, ಹೋಲ್ ಬಿಡ, ಸುಮ್ಮನಿರು. ಎದಕ್ಕೆ ಬೇಕಾಗ್ಯದ? ಮತ್ತಾಕಿ ಜಗಳಕ್ಕೆ ನಿಂತ್ಲಂದ್ರ ಆಕಿನ ಕವಿತಂದು ಮದುವೆನೂ ಆಗಂಗಿಲ್ಲ. ಆಮೇಲೆ ನಮ್ಗೆ ಒಂದೊಂದು ತೊಲಿ ಬಂಗಾರ ಬರಂಗಿಲ್ಲ. ನೀ ಸುಮ್ ಕುಂದ್ರು, ಏನು ಅನ್ನಕ್ಕೆ ಹೋಗ್ಬೇಡ. ಆ ಪರೀಕ್ಷೆರ ಬರಲಿ, ಸುಡುಗಾಡ್ಯಾಕ ಬರಲಿಲ್ಲ, ಏನ ಕರ್ಕೊಂಡು ಹಾಳಾಗಿ ಹೋಲಕ್ಕೆ ಕಿರಂಡಿ ಏನು ಮಾಡೋದೈತಿ? ಸುಮ್ ಕುಂದ್ರು, ನಮಗೊಂದು ತೊಲಿ ಬಂಗಾರ ಬರೋದೈತಿ. ಮೊದಲಕ್ಕೆ ಕವಿದು ಮದುವೆ ಮಾಡಿ ಮುಗ್ಸಮ್, ಆಮೇಲೆ ಈಕಿನ್ ಮಾಡಮಂತ. ಹೌದಾ ಅಕ್ಕ, ನೀ ಹೇಳಿದ್ ಕರೆಕ್ಟ್ ಐತಿ. ಮೊದ್ಲ ಯಾಕಾಯ್ಕಿ ರಾಂಗೆ ಆಗ್ಯಾಡ ಜರ, ಬ್ಯಾರೆನೇ ಹೊಂಟಾವಿಕಿನ ಬಾಯಾಗ. ಸುಮ್ಮನೆ ಯಾಕೆ ಬೇಕಾಗ್ಯದ? ನಮ್ಮನ್ನ ನಾವೇ ಕಳ್ಕೊಳ್ಳೋದು ಬಿಡು. ಮೊದ್ಲು ಕವಿತಂದು ಮದುವೆ ಮಾಡಿ ಮುಗ್ಸಮಂತ, ಆಮೇಲೆ ಮುಂದಿನ ನೋಡಮಂತ. ಅಯ್ಯ, ಹೋಲ್ ಬಿಡ್ರಿ ವೈನಿ, ಅದಕ್ಕೆ ಯಾಕಂತ ಪರಿ ಮಾತಾಡಕತ್ತೀರಿ? ಏನೋ ಅವು ಸಿಟ್ನಾಗ ಒಂದು ಮಾತಂದ ತೋರಿ. ಎಲ್ಲತ್ತೋ. ಏ ಹೋಗು ಸುಮ್ಮನೆ, ಹೋಗು ಹೋಗು, ಓದ್ಕೋ ಹೋಗು. ಏನು ಪರೀಕ್ಷೆ ಐತಿ ಬರ್ಕೋ ಹೋಗು. ಹೋಗು. ಹೋರೆ ವೈನಿ, ನೀವು ಹೋರಿ, ಒಳಗೆ ಹೋರಿ, ಕೆಲಸ ಮಾಡಿ ಹೋರಿ.
ಸುನೀತಾ, ಕಣ್ಣು ಒರ್ಸ್ಕೊಳ್ವ, ಕಣ್ಣು ಒರ್ಸ್ಕೊಂಡು ಮುಖ ತಕ್ಕೊಂಡು ಬಾ, ಒಂದೀಟ ಚಹಾ ಮಾಡ್ಕೊಡ್ತೀನಿ, ಕುಡಿ. ಕುಡ್ದು ಕಿಸಿಂದ್ರೆ ಓದ್ಕೋತ್ ಕುಂದ್ರು. ನಾಳೆ ಹೋಗ್ತಿದ್ದು ಪರೀಕ್ಷೆಗೆ. ಅದು ಯಾರು ಬೇಡತ್ತಾರ ನಾನು ನೋಡ್ತೀನಂತ, ನೀ ಪರೀಕ್ಷೆಗೆ ಹೋಗು. ಹ್ಞೂ ಆತ್ವೇವ.
ನೋಡ ಯವ್ವ, ನೋಡು, ನಿನ್ ಸೊಸಿ ಎಷ್ಟು ನಡೆಸ್ಲಕತ್ತಾಳ ದಿಮಾಕ ಮಾಡ್ಲಿಕ್ಕೆ ದಿಮಾಕ. ಆಕಿ ಕವಿತೆದು ಮದುವೆ ಮಾಡಿ ಮುಗ್ಸಾಮು. ಆಕಿನ ಗಂಡನ ಮನ್ಯಾಗ ಆಕಿ ಕೊಡ್ತಾರಲ್ಲ ಚಿತ್ರ ಹಿಂಸೆ, ಅದು ನೋಡಿ ಖುಷಿ ಪಡಮಂತ ಆಮೇಲೆ. ಅವಾಗ ಐತಿಕಿದ ಸೋಗ್ ಮಾಡೋದಕ್ಕಿದೆ. ಕರೆ ನೋಡಕ್ಕ, ಕರೆ, ಹಂಗೆ ಆಗ್ಬೇಕು. ಮೊದಲಕ್ಕೆ ಕವಿದು ಮದುವೆ ಮಾಡಿ ಕಳ್ಸಮಂತ. ಕಳಿಸ್ಕೇಸಿಂದ ಆಕಿನ ಗಂಡನ ಮನ್ಯಾಗ ಅವಾಗ ಗೊತ್ತಾಗ್ತದಲ್ಲ ಆಕಿಗೆ. ಅವಾಗ ಇವ್ರ ಒಂದು ಸೊಕ್ಕು ಮುರಿತದ. ಅಲ್ಲಿ ತನ ಮುರಿಯಲ್ಲ ಇವ್ರ ಒಂದು ಸೊಕ್ಕು.